ಹಾಯ್ ಹಲೋ ವೀಕ್ಷಕರೇ, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಅದ್ಭುತವಾದ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ನಲ್ಲಿ ಫಾಲೋ ಮಾಡೋದನ್ನು ಮರಿಬೇಡಿ. ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ತಂಬ್ಲಲ್ಲಿ ನೋಡಿ, ನಾವು ಇವತ್ತು ನಿಟ್ಟೂರಲ್ಲಿರುವ ತೂಗು ಸೇತುವೆ ಬಂದಿದ್ದೇವೆ. ಈ ತೂಗು ಸೇತುವೆಗೆ ಹೆಬ್ಬಿಗೆ ತೂಗು ಸೇತುವೆ ಅಂತ ಕರೀತಾರೆ. ಯಾಕಂತ ಕೇಳಿದ್ರೆ ಈ ಊರ ಹೆಸರು ಹೆಬ್ಬಿಗೆ ಅಂತ, ಆ ಊರ ಹೆಸರು. ಹಾಗಾಗಿ ಇದನ್ನು ಹೆಬ್ಬಿಗೆ ತೂಗು ಸೇತುವೆ ಅಂತ ಕರೀತಾರೆ. ಇದನ್ನು ನಿಮಗೆ ನಿಟ್ಟೂರಿಂದ 5 ಕಿಲೋಮೀಟರ್ ಈ ಸೇತುವೆ ದೂರದಲ್ಲಿದೆ. ಅಂದರೆ ಒಳ್ಳೆ ರೋಡ್ ಇದೆ ಬರಲಿಕ್ಕೆ. ಒಂದು ಸ್ವಲ್ಪ ಮಧ್ಯಾಹ್ನ ಒಂಚೂರು ಕಚಡ ದಾರಿ ಇದೆ, ಬಿಟ್ಟರೆ ಮತ್ತೆ ಆರಾಮ್ಸೆ ಬರಬಹುದು. ಅರ್ಧ ಬರಲಿಕ್ಕಾಗದಂಥ ದಾರಿ ಏನಿಲ್ಲ, ಇದರಲ್ಲಿ ಆರಾಮ್ಸೆ ಬರಬಹುದು. ಹಾಗಾಗಿ ನಿಮಗೆ ಈ ಥರ ಒಳ್ಳೆ ನೇಚರ್ ಇದೆ ಇದರಲ್ಲಿ. ಮಧ್ಯಾಹ್ನ ಟೈಮ್ ಬಂದ್ರಿಂದ ಸ್ವಲ್ಪ ಬಿಸಿಲು ಜಾಸ್ತಿ ಇದೆ. ಹಾಗಾಗಿ ಮೊದಲು ಈ ಊರಿನವರು ಬರಬೇಕಾದ್ರೆ, ನಿಟ್ಟೂರಿಗೆ ಬರಬೇಕಾದ್ರೆ ಒಂದೇ ದೋಣಿಯಲ್ಲಿ ಬರಬೇಕಿತ್ತು, ಇಲ್ಲ ಅಂದರೆ ಸಾಗರಕ್ಕೆ ಹೋಗಿ ಬರಬೇಕಿತ್ತು. ಅಂದರೆ ಶರಾವತಿ ನದಿ ಅಂದರೆ ತುಂಬ ಆಳ ಇರೋ ನದಿ. ಬೇಸಿಗೆಗಾಲದಲ್ಲಿ ಆದರೆ 20 ಅಡಿ ನೀರು ಇರ್ತದಂತೆ ಈ ನದಿಯಲ್ಲಿ. ಮಳೆಗಾಲದಲ್ಲಿ ನಿಮಗೆ 80 ಅಡಿ ನೀರು ತುಂಬಿರುತ್ತಂತೆ. ಅಲ್ಲಿ ದೋಣಿ ನೋಡ್ತಾ ಇದ್ದೆ ನೋಡಿ, ಅಲ್ಲಿವರೆಗೆ ತುಂಬಿದರೆ 80 ಅಡಿ ಆಗುತ್ತಂತೆ. ಜೋಗ್ ಫಾಲ್ಸ್ ಕೂಡ ಇದೇ ನದಿ ಹರಿಯೋದು. ನಿಮಗೆಲ್ಲ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತದೆ ಶರಾವತಿ ನದಿ ಜೋಗ್ ಫಾಲ್ಸ್ ಹರಿಯೋದು ಅಂತ. ನಾ ಅದೇನು ಪ್ರತ್ಯೇಕ ಹೇಳಬೇಕಾಗಿದ್ದಿಲ್ಲ ಅಲ್ವಾ. ಇದಕ್ಕೆ ಈ ತೂಗು ಸೇತುವೆ ಏನಿದೆ 800 ಮೀಟರ್ ಉದ್ದ ಇದೆ ಅಂತೆ. ಅಂದರೆ ನಂಗೆ ಸ್ಟಾರ್ಟಿಂಗ್ ಇದ್ರ ಮೇಲೆ ಹೋಗಬೇಕಾದ್ರೆ ಹೆದರಿಕೆ ಶುರುವಾಯಿತು. ಯಾಕಂತ ಕೇಳಿದ್ರೆ ಕೆಲವರು ಒಳ್ಳೆ ಮೆಟೀರಿಯಲ್ಸ್, ನಾನು ಒಂದು 2-3 ತೂಗು ಸೇತುವೆ ಹೋಗಿದ್ದೆ, ಅದರ ಅಷ್ಟು ಚೆನ್ನಾಗಿಲ್ಲ. ಅಂದರೆ ಓಲ್ಡ್ ಕಾಲದ್ದದು, ಹಳೆ ಕಾಲದ್ದು. ಹಾಗಾಗಿ ಅದೆಲ್ಲ ಸ್ವಲ್ಪ ಮೆಟೀರಿಯಲ್ಸ್ ಲೈಕ್ ಎಲ್ಲ ಅದು ಆಚೆ ಈಚೆ ತೇಲ್ತಾ ಇತ್ತು, ನಡಿಬೇಕಾದ್ರೆ ಹೆದರಿಕೆ ಆಗ್ತಾಯಿತ್ತು. ಅದು ಇದರಲ್ಲಿ ಅದು ಏನಿಲ್ಲ, ಒಳ್ಳೆ ತೂಗು ಸೇತುವೆ ಇದು. ಅಂದರೆ ಒಳ್ಳೆ ಬ್ರಿಕ್ಸ್ ಹಾಕಿ ಒಳ್ಳೆ ಮೆಟೀರಿಯಲ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ. ಸೈಡಲ್ಲಿ ಯಾರು ಕೆಳ ಬೀಳಬಾರ್ದಂತ ನೋಡಿ ಮೆಸ್ ಹಾಕಿದ್ದಾರೆ. ಹಾಗಾಗಿ ಒಳ್ಳೆ ಮೆಟೀರಿಯಲ್ಸ್ ಹಾಕಿ ಯೂಸ್ ಮಾಡಿದ್ದಾರೆ. ಒಳ್ಳೆ ತೂಗು ಸೇತುವೆ ಆಗಿದೆ ಇದು. ಇದರಲ್ಲಿ ಆರಾಮ್ಸೆ ಟೂ ವೀಲರ್ನ ಹೋಗ್ತದೆ. ಅಂದರೆ ಕೆಲವು ಸೇತುವೆ ಎಲ್ಲ ಏನಿದೆ ಅಂತ ಕೇಳಿದ್ರೆ ಸೈಡಲ್ಲಿ ಗಲೀಜಾಗ್ತಿರೋದು ಹಾಗೆಲ್ಲ ಆಗಿರ್ತದೆ. ಇದರಲ್ಲಿ ಯಾವ ಥರದ್ದೆಲ್ಲ ಅಂದರೆ ಜನರು ಹೋಗಿ ಹೋಗಿ ನಡೆದು ಮಣ್ಣಾಗಿದೆ ಬಿಟ್ಟರೆ ಅದು ಬಿಟ್ಟು ಬೇರೆ ಯಾವುದೇ ಥರದ್ದು ಇದು ಏನು ಪಾನ್ ಪರಾಕ್ ಹಾಕಲಿ ಅದ್ರ ಮೇಲೆ ಯಾವುದೂ ನೋಡ್ತಾ ಇಲ್ಲ. ಕೆಲವು ಸೇತುವೆಯಲ್ಲಿ ಪಾನ್ ಪರಾಕ್ ತಿಂದು ಅಲ್ಲೇ ಉಗಿಯೋದು. ಆದರೆ ಇದನ್ನು ಕೆಳಗೆ ನದಿ ಆದ್ದರಿಂದ ಯಾರು ಉಗಿಯೋ ಚಾನ್ಸಸ್ ಇಲ್ಲ ಅನಿಸುತ್ತೆ ನನಗೆ ಯಾಕೋ. ಇನ್ನು ಕೆಲವರಿದ್ದ ಬಿಡಿ, ಅಲ್ಲೇ ಗಲೀಜು ಮಾಡಿ ಹೋಗ್ತಾರೆ ಬಿಟ್ಟಕ್ಕೆ, ಅದು ನಮ್ಗೆ ಬೇಕಾಗಿಲ್ಲ ಆ ವಿಷಯ. ಹಾಗಾಗಿ ಒಂದು ಒಳ್ಳೆ ಸೇತುವೆ ಇದು. ಇದು ನೋಡಿ ಈಗ ಹೇಗಾಗಿದೆ, ಹಸಿರು ಹಸಿರಾಗಿ ಹೇಗಿದೆ ಈಗ. ಅಂದರೆ ನೀರು ಆ ಸೈಡೆಲ್ಲ ನೋಡಿ ಹೇಗಿದೆ. ಅಂದರೆ ಇನ್ನೂ ಅಲ್ಲೆಲ್ಲ ನೀರು ತುಂಬಬೇಕಷ್ಟೇ, ಇನ್ನೂ ತುಂಬಿಲ್ಲ. ಅಂದರೆ ಡ್ಯಾಮ್ ಬಾಗಿಲು ಹಾಕಿರಲ್ಲ ಇರಬೇಕಷ್ಟೇ, ಇನ್ನು ಹಾಕಿದರೆ ಫುಲ್ ನೀರು ತುಂಬುತ್ತೆ. ಈಗ ಒಳ್ಳೆ ನೇಚರ್ ಆಗಿ ಕಾಣುತ್ತೆ. ಇಲ್ಲಿ ಬರಲಿಕ್ಕೆ ತುಂಬ ಖುಷಿ ಆಗುತ್ತೆ. ಅಂದರೆ ಪ್ರೀ ವೆಡ್ಡಿಂಗ್ ಶೂಟಿಂಗ್ ಮಾಡಲಿಕ್ಕೆ ಏನಿದೆ ಇದು ಒಳ್ಳೆ ಜಾಗ ಅನಿಸುತ್ತೆ ನನಗೆ. ಅಷ್ಟು ಸೂಪರಾಗಿದೆ ಕಣ್ರಿ ಈ ಸೇತುವೆ ಅನ್ನೋದು. ಅಂದರೆ ಹೇಗೆ ಮೆಟೀರಿಯಲ್ಸ್ ರೋಪೆಲ್ಲ ನೋಡಿ ಹೇಗೆ ಹಾಕಿದ್ದಾರೆ ನೋಡಿ. ಅಂದರೆ ಅಷ್ಟುದ್ದ ಮಾಡಲಿಕ್ಕೆ ಎಷ್ಟು ಟೈಮ್ ತೊಗೊಳ್ಳಿರ್ಬೇಕು. ನಾನು ಸ್ವಲ್ಪ ಹೊತ್ತು ಇಲ್ಲಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆ. ಅಂದರೆ ನಾನು ಕೊಡಚಾದ್ರಿ ಹೋಗೋ ಮಾರ್ಗದಲ್ಲಿ ಹೋಗಿರೋದು ಇದು. ನಿಮಗೀಗ ಎಲ್ಲಿ ಬರೋ ದಾರಿ ಅಂತ ಕೇಳಿದ್ರೆ ಕೊಡಚಾದ್ರಿ ಹೋಗೋ ನಿಟ್ಟೂರು ಅಂತ ಸಿಗುತ್ತೆ. ನಿಟ್ಟೂರಿಂದ ನೀವು ಕೊಡಚಾದ್ರಿ ಹೋಗಬೇಕಾದ್ರೆ ಲೆಫ್ಟಲ್ಲಿ ಸಿಗತ್ತೆ. ಅಂದರೆ ಕನಕ ಗ್ರ್ಯಾಂಡ್ ಆಪೋಸಿಟ್ಟು ಈ ದಾರಿ ಇದೆ. ನೀವು ಕೊಡಚಾದ್ರಿಂದ ಬರಬೇಕಾದ್ರೆ ನಿಮ್ಮ ರೈಟ್ ಸೈಡಲ್ಲಿ ಸಿಗತ್ತೆ. ಹಾಗಾಗಿ ಇದು ಒಳ್ಳೆ ದಾರಿ. ಇದು ಸ್ಟ್ರೈಟ್ ಡೆಡ್ ಎಂಡ್ ಬರಬೇಕು, ಮತ್ತು ಎಲ್ಲೂ ಟರ್ನಿಂಗ್ ಇರೋದಿಲ್ಲ. ಸ್ಟ್ರೈಟ್ ಬಂದಾಗ ತೂಗು ಸೇತುವೆ ಬರುತ್ತೆ, ಮತ್ತು ಎಲ್ಲೂ ಟರ್ನಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಸಿಂಗಲ್ ದಾರಿ ಆಗಿರುತ್ತೆ, ಎಲ್ಲೂ ಟರ್ನಿಂಗ್ ಇರೋದಿಲ್ಲ ಇದರಲ್ಲಿ. ಹಾಗಾಗಿ ಒಳ್ಳೆ ಸೂಪರ್ ಆಗಿದೆ ಕಣ್ರಿ. ನೇಚರ್ ಅಂದರೆ ಇದು ಈ ಥರ ಇರ್ಬೇಕು ಕಣ್ರಿ. ಕೊಡಚಾದ್ರಿ ಸೂಪರ್ ನೇಚರ್ ಮಾಡಿದೆ, ಅದಕ್ಕಿಂತ ಸ್ವಲ್ಪ ಕೆಳಗಿದೆ. ಅಂದರೆ ಅದು ನಿತ್ಯ ಹರಿದ್ವರ್ಣ ಕಾರಣಗಳು, ಆದ್ದರಿಂದ ನೇಚರ್ ಇರುತ್ತೆ, ಒಳ್ಳೆ ನೇಚರ್ ಇರುತ್ತೆ ಇಲ್ಲಿ. ಆದ್ರೆ ನೋಡಿ ಹೇಗಾಗಿದೆ ಇಲ್ಲಿ ನೀರು, ಮಳೆಗಾಲದಲ್ಲಿ ನೀರು ಹೋಗಿ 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 ಎಲ್ಲ ಹೇಗಾಗಿದೆ ಅಂದರೆ ಎಷ್ಟು ಸೂಪರ್ ಆಗಿದೆ ಕಣ್ರಿ. ಪ್ರಕೃತಿಯ ವಿಸ್ಮಯ ಅನ್ನೋದು ಇದೇ ಸಾಕ್ಷಿ. ನಾವೆಲ್ಲ ಹಾಳು ಮಾಡ್ತಾ ಇದ್ದೀವಿ ಅಷ್ಟೇ. ಈಗ ಅದು ಸೇತುವೆ ಮಾಡಿ ಹಾಗೆ ಹೀಗೆ ಮಾಡಿ. ಅವಾಗ ನೋಡಿ ಅದು ಪಾಪ ದೋಣಿಯವರು ಒಳ್ಳೆ ಬಿಸ್ನೆಸ್ ಆಗ್ತಾಯಿತ್ತು, ಆಚೆ ಈಚೆ ಬರಬೇಕಾದ್ರೆ. ಆದರೆ ಮಳೆಗಾಲದಲ್ಲಿ ಸ್ವಲ್ಪ ಅವರಿಗೆ ಪ್ರಾಬ್ಲಮ್ ಆಗ್ತಾಯಿತ್ತು. ಯಾಕಂತ ಕೇಳಿದ್ರೆ ಮಳೆಗಾಲದಲ್ಲಿ ನೀರಿನ ಒತ್ತಡ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಹೋಗಲಿಕ್ಕೆ ಬರಲಿಕ್ಕೆ ಕಷ್ಟ ಆಗುತ್ತೆ. ಅಂದರೆ ನೀರು ಸಿಕ್ಕ ನೆರೆ ಎಲ್ಲ ಬರ್ತಾ ಇರುತ್ತೆ. ಹಾಗಾಗಿ ಒಳ್ಳೆ ಸೂಪರ್ ಆಗಿದೆ ಅಂತ. ಅಂದರೆ ದೋಣಿ ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ನಾನು ಎಣಿಸಿದ್ದೆ. ಆದರೆ ಅಲ್ಲಿ ದೋಣಿಯವರು ಯಾರು, ದೋಣಿ ನೋಡಿದಾಗ ಖುಷಿ ಆಯಿತು ನನಗೆ, ಒಂದು ಇವತ್ತೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಅಂತ. ಆದರೆ ಅಲ್ಲಿ ಯಾರು ಸಿಗಲಿಲ್ಲ, ದೋಣಿಯವರು ಯಾರು ನಾವಿಕ ಸಿಗಲಿಲ್ಲ ಅದರದ್ದು. ಹಾಗಾಗಿ ಅಂದರೆ ನೋಡಿ ಹೇಗಾಗಿದೆ ನೋಡಿ, ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಎಷ್ಟು ನೋಡಿದ್ರೂ ನದಿ ತೋರ್ತಾ ಇದೆ, ಅಷ್ಟು ಸೂಪರ್ ಆಗಿದೆ ಕಣ್ರಿ. ನನಗಂತೂ ಅಲ್ಲಿ ಹೋಗಲಿಕ್ಕೆ, ಅಲ್ಲಿಂದ ಹೊರಡಲಿಕ್ಕೆ ಮನಸ್ಸಿಲ್ಲ, ಹೋಗ್ಲಿಕ್ಕಲ್ಲ ಹೊರಡಲಿಕ್ಕೆ ಮನಸ್ಸಿಲ್ಲ, ಅಷ್ಟು ಸೂಪರ್ ಆಗಿದೆ. ಅಂದ್ರೆ ನಾವೆಲ್ಲ ಸ್ವಲ್ಪ ಹೊತ್ತು ಫೋಟೋ ತೆಕ್ಕೊಂಡು ಅಲ್ಲಿ ನೋಡಿ ಪಿಲ್ಲರ್ ಎಷ್ಟು ಹೈಟ್ ಆಗಿ ಹೇಗೆ ಒಳ್ಳೆ ಎಷ್ಟು ಚೆಂದಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ದಪ್ಪ ಪಿಲ್ಲರ್ ಹಾಕಿ ಮಾಡಿದ್ದಾರೆ. ಅಂದರೆ ಕಳಪೆ ಕಾಮಗ ಎಲ್ಲೂ ಕಳಪೆ ಮಾಡಿಲ್ಲ, ಹಾಗೆ ಅಷ್ಟು ಸೂಪರ್ ಆಗಿದೆ ಕಣ್ರಿ ಇದು. ನೀವು ಒಂದೊಮ್ಮೆ ಭೇಟಿ ನೀಡಿ, ಇಂಥ ಪ್ಲೇಸ್ಗೆ ಭೇಟಿ ನೀಡಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ. ಹಾಗೆ ಎಲ್ಲರಿ ಬಂದು ಒಂದು ಸಬ್ಸ್ಕ್ರೈಬ್ ಮಾಡೋದಲ್ಲಿ ನಮ್ಮ ಚಾನಲ್ಗೆ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ನಾವು ಇದೇ ಕುಂದಾಪುರದ ಆದ್ದರಿಂದ ನಮ್ಮ ಚಾನಲ್ಗೆ ಒಂದು ಸಪೋರ್ಟ್ ಮಾಡೋರಲ್ಲ, ಇದೇ ಥರ ಯಾರ ಚಾನಲ್ನಲ್ಲೇ ಬಿಡಿಸ್ತೀನಿ ನಾವು ಒಳ್ಳೆ ಇದೇ ಥರ ಒಳ್ಳೊಳ್ಳೆ ಜಾಗಗಳನ್ನ ಎಕ್ಸ್ಪ್ಲೋರಿಂಗ್ ಮಾಡ್ತೀನಿ, ಇದಕ್ಕಿಂತ ಚೆನ್ನಾಗಿ ಮಾಡ್ತೀನಿ. ಹಾಗೆ ನೀವು ಸಪೋರ್ಟ್ ಬೇಕಾಗಿರುತ್ತೆ, ನೀವು ಸಪೋರ್ಟ್ ಮಾಡ್ತಾರೆ ನಾವು ವೀಡಿಯೋಸ್ ಮಾಡ್ತಾ ಇರ್ತೀನಿ. ಟಾಟಾ, ಬಾಯ್, ಟೇಕ್.